ಒಂದು ಕಡೆ ಮಳೆ ಬೀಳ್ತಾ ಇತ್ತು. ಅಷ್ಟರಲ್ಲಿ ಶ್ರಾವಣ ಮಾಸ ಕೂಡ ಬಂತು. ಶ್ರಾವಣ ಮಾಸ ಬಂದ ತಕ್ಷಣ ಕೀರ್ತಿ ತುಂಬಾನೇ ಭಯಪಡ್ತಾ ಇದ್ಲು. ಯಾಕೆ ಅಂದ್ರೆ ಅವಳ ಅತ್ತೆ ಶ್ರಾವಣ ಮಂಗಳವಾರ, ಶ್ರಾವಣ ಶುಕ್ರವಾರ ಅಂತ ಅವಳ ಅತ್ತೆ ನಾನ್ ವೆಜ್ ತಿನ್ನಕ್ಕೆ ಬಿಡಲ್ಲ ಅಂತ. ಏನತ್ತೆ, ಶ್ರಾವಣ ಮಾಸ ಬಂತು, ಇವಾಗ ಏನ್ ಸಂಗತಿ? ಶ್ರಾವಣ ಮಾಸ ಬಂದ ತಕ್ಷಣ ನನ್ನ ಮಾಂಸ ತಿನ್ನಕ್ಕೆ ಬಿಡದಿಲ್ಲ, ಈ ಸಲ ಹೇಗೆ? ಈ ವರ್ಷ ಆದ್ರೂ ನಾನು ನಾನ್ ವೆಜ್ ತಿನ್ಬೋದಾ ಅತ್ತೆ? ನಿಮಗೆ ಗೊತ್ತು ತಾನೆ, ನನಗೆ chicken ತಿನ್ನದೆ ಒಂದಿನ ಕೂಡ ಇರ್ಲಿಕ್ಕಾಗಲ್ಲ ಅಂತ. ನಾನು ಎಲ್ಲಾದ್ರೂ ಊಟ ಮಾಡದಿದ್ರೆ ಆಯಾಸವಾಗಿ ಸ್ವಯ ತಪ್ಪಿ ಬಿದ್ದೋದ್ರೆ ಆಮೇಲೆ ಮನೆ ಕೆಲ್ಸ ಎಲ್ಲ ಯಾರ್ ಮಾಡೋದು? ಇಲ್ ನೋಡಮ್ಮ, ನಿನಗೆ ಈ ವರ್ಷ ಬಂಪರ್ ಆಫರ್ ಬಂದಿದೆ. ಏನು ಅಂತ ಹೇಳ? ಪ್ರತಿ ವರ್ಷ ಶ್ರಾವಣ ಶುಕ್ರವಾರ 4 ದಿನ ಮಾತ್ರ ಬರುತ್ತೆ. ಆದ್ರೆ ಈ ವರ್ಷ ಶ್ರಾವಣ ಶುಕ್ರವಾರ 5 ವಾರ ಬರ್ತಾ ಇದೆ. ಆದ್ರಿಂದ ನೀನು ಎಲ್ಲೂ ಹೋಗಿ ಕೂಡ ಕದ್ದು ಮುಚ್ಚಿ ನಾನ್ ವೆಜ್ನ ತಿನ್ನಕ್ಕೆ ನಾನ್ ಬಿಡದೇ ಇಲ್ಲ. ನೀನು ಖಂಡಿತ ಈ ಮನೆಯಲ್ಲಿ ಚಿಕನ್ನ ಮಾಡ್ಲೂಬಾರ್ದು, ನೀನು ತಿನ್ಲೂಬಾರ್ದು. ಈ ಪೂಜೆ ಪುನಸ್ಕಾರ ಎಲ್ಲ ಯಾಕೆ ಬಂದು ನನ್ ತಲೆ ಮೇಲೇನೆ ಬೀಳ್ತಾ ಇದೆ ಅಂತ ನನಗೂ ಏನೂ ಗೊತ್ತಾಗ್ತಾ ಇಲ್ಲ. ಅತ್ತೆ, ನಿಮ್ಗೆ ಗೊತ್ತು ತಾನೆ ನನ್ನಿಂದ ನಾನ್ ವೆಜ್ ತಿನ್ನದೇ ಇರ್ಲಿಕ್ಕಾಗಲ್ಲ ಅಂತ. ಯಾಕತ್ತೆ ನನ್ನ ಹೀಗೆ ಗೋಳೊಯ್ಕೋತೀರಾ? ಪ್ರತಿ ವರ್ಷ ನೀವು ಹೀಗೇನೆ ಮಾಡ್ತಾ ಇದ್ದೀರಾ. ನಾನು ಅಳುವುದು ನಿಮಗೆ ಅಷ್ಟೊಂದು ಇಷ್ಟನಾ? ನೀವೇ ಹೇಳ್ತೀರಾ ಈ ಸಲ 5 ಶುಕ್ರವಾರ ಅಂತ. ಈ ಶುಕ್ರವಾರಗಳಿಗೆ ನಾನು ನಿದ್ರೆ ಮಾಡುವುದು ಇಷ್ಟ ಇಲ್ಲ ಅನ್ಸುತ್ತೆ. ಅದಕ್ಕೆ ಈ ವರ್ಷ 5 ಶುಕ್ರವಾರ ಬಂದ್ಬಿಟ್ಟಿದೆ. ಏನೋ ನೀನೇನೋ ಆ ಲಕ್ಷ್ಮೀದೇವಿ ನಿನ್ ಮೇಲೆ ಸೇಡು ತೀರ್ಸ್ಕೊಳ್ವ ಹಾಗೆ ಮಾತಾಡ್ತಿದ್ದೀಯ. ವಾರದಲ್ಲಿ 2 ದಿನ ನಾನ್ ವೆಜ್ ತಿನ್ನದಿದ್ರೆ ಏನಮ್ಮ ಆಗುತ್ತೆ? ಏನೋ ವಾರದಲ್ಲಿ 2 ದಿನನಾ? ಏನತ್ತೆ ಮಾತಾಡ್ತೀರಾ? ಶ್ರಾವಣ ಸೋಮವಾರ, ಶ್ರಾವಣ ಗುರುವಾರ, ಶ್ರಾವಣ ಮಂಗಳವಾರ, ಶುಕ್ರವಾರ ಅಂತ ನನ್ನ ಮಾಂಸ ತಿನ್ಲಿಕ್ಕೆ ಬಿಡದೇ ಇಲ್ಲ. ಇನ್ನು ಉಳ್ದಿದ್ದು ಬುಧವಾರ, ಭಾನುವಾರ. ಆ 2 ದಿನ ಯಾಕತ್ತೆ ಇಟ್ಟಿದ್ದೀರಾ? ಅದ್ರಲ್ಲೂ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳಿ. ನಾನೀಗೆ ದುಃಖ ಪಡ್ತಾ ಇದ್ರೆ ನಿಮ್ಮೊಳಗೆ ನೀವು ಸಂತೋಷವಾಗಿರ್ತೀರಲ್ವಾ? ಹೌದೌದು, ನೀನು ನನಗೆ ಹೇಳ್ತೀಯಾ? ರಾತ್ರಿ ಆಮ್ಲೆಟ್ ಇಲ್ಲದೆ ಊಟ ಮಾಡೋದಿಲ್ಲ. ಒಂದು ಮನೇಲಿ ಮಾಡ್ಕೊಂಡು ತಿಂತೀಯಾ, ಅಥವಾ ಎಲ್ಲಾದ್ರೂ ಔಸ್ ಇಟ್ಕೊಂಡು ತಿಂತೀಯಾ, ಹೊರಗೆ ಹೋಟೆಲಿಂದ ತಗೊಂಬಂದ್ ತಿಂತೀಯಾ? ಏನಾದ್ರೂ ಕೇಳಿದ್ರೆ ಅತ್ತೆ ಮನೇಲಿ ಮಾಡಿಲ್ಲ ಅಲ್ವಾ ಅಂತ ಹೇಳ್ತೀಯಾ. ಇಷ್ಟೆಲ್ಲ ಮಾಡೋವಳು ತಿನ್ನದಿಲ್ಲ ತಿನ್ನದಿಲ್ಲ ಅಂತ ಹೇಳ್ತೀಯ. ಸರಿ, ಬೇಗ ಮಲ್ಗಿ ನಿದ್ರೆ ಮಾಡು. ನಾಳೆ ಶುಕ್ರವಾರ ಬೆಳಿಗ್ಗೆದ್ದು ಎಲ್ಲ ಕೆಲ್ಸ ಮಾಡ್ಬೇಕು. ಅತ್ತೆ, ನಿಮ್ ಜೊತೆ ವಾದ ಮಾಡದೆ ವೇಸ್ಟ್ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಷ್ಟರಲ್ಲಿ ಆಫೀಸ್ ಮುಗಿಸ್ಕೊಂಡು ರಾಜೇಶ್ ಮನೆಗೆ ಬಂದ. ಏನಮ್ಮ ಒಬ್ರೇ ಕೂತ್ಕೊಂಡು ಇಷ್ಟು ಸಂತೋಷವಾಗಿ ನಗ್ತಾ ಇದ್ದೀರಾ? ಏನೂ ಇಲ್ಲ ಕಣೋ, ನಿನ್ ಹೆಂಡ್ತಿ ಇದ್ದಾಳಲ್ವಾ, ಅವಳ ಬಗ್ಗೆ ಆಲೋಚನೆ ಮಾಡಿದ್ರೆ ನನಗೆ ನಗು ಬರ್ತಾ ಇದೆ. ಯಾಕೆ ಅಂದ್ರೆ ಯಾವಾಗ ನೋಡಿದ್ರು ಚಿಕನು ಚಿಕನು ಅಂತ chicken ಹಿಂದೆನೇ ಬಿದ್ದಿರ್ತಾಳೆ. ಎಂತ ಮಾಡೋದು, ಅವಳಿಗೂ chicken ತಿಂದು ತಿಂದು ಅಭ್ಯಾಸ ಆಗಿ chicken ಇಲ್ಲದೆ ಇರ್ಲಿಕ್ಕೆ ಆಗಲ್ಲ.
ಕೆಲವರು ಸೊಸೆಂದಿರು ಇರ್ತಾರೆ, ಅತ್ತೆ ಜೊತೆ ಮಾವನ್ ಜೊತೆ ಗಂಡನ್ ಜೊತೆ ಅಂತ ಯಾವಾಗ ನೋಡಿದ್ರು ಜಗಳ ಮಾಡ್ಕೊಂಡೇ ಇರ್ತಾರೆ. ಆದ್ರೆ ನಿನ್ನ ಹೆಂಡ್ತಿ ವಿಚಿತ್ರ, ಯಾವಾಗ ನೋಡಿದ್ರು ಚಿಕನ್ನು ಚಿಕನ್ನು ಅಂತ ಅದರದ್ದೇ ಗೋಳು ಅವಳ್ದು. ಅವಳ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ನಗ್ತಾ ಇದ್ದೀನಿ. ಹೌದಮ್ಮ, ನೀವು ಹೇಳದ್ ಕೂಡ ನಿಜಾನೇ. ಎಲ್ಲ ಹೆಂಡತಿಯರು ಚಿನ್ನ ತೆಗೆದುಕೊಡಿ, ರೇಷ್ಮೆ ಸೀರೆ ತೆಗೆದುಕೊಡಿ ಅಂತ ಗಂಡನ್ ಜೊತೆ ಜಗಳ ಮಾಡ್ತಾರೆ. ಆದ್ರೆ ಇವಳೇನಂದ್ರೆ, ರೀ ಮನೆಗ್ ಬರುವಾಗ ಚಿಕನ್ ನೂಡಲ್ಸ್ ತನ್ನಿ, ಚಿಕನ್ ಪಕೋಡ ತನ್ನಿ, ಚಿಕನ್ ಕಬಾಬ್ ತನ್ನಿ ಅಂತ ಹೇಳ್ತಾಳೆ. ಇನ್ನು ಬೇರೆ ಏನು ಕೇಳಿದ ಹಾಗೆ ಕೂಡ ನನ್ಗೆ ಯೋಚನೆನೇ ಇಲ್ಲ. ಪಾಪ ತುಂಬಾ ಅಮಾಯಕಿಯಮ್ಮ ಅವಳು, ಯಾರ ಜೊತೆನೂ ಏನು ಮಾತಾಡೋದಿಲ್ಲ, ಚಿಕನ್ದೇ ಗೋಳು. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವಾಗ ಕೀರ್ತಿ ಬೇಜಾರಾಗಿ ಅವಳ ಗೆಳತಿಯಾದ ಪದ್ಮನ ಮನೆಗೆ ಹೋದ್ಲು. ಏನ್ ಕೀರ್ತಿ, ಈ ಸಮಯದಲ್ಲಿ ಇಲ್ಲಿಗೆ ಬಂದಿದೀಯಾ? ಏನು ನೀನು ಊಟನೇ ಮಾಡಿಲ್ವಾ? ಏನೋ ಕಣೆ, ನಮ್ಮ ಅತ್ತೆದು ನನ್ ಜೊತೆ ಬರೀ ಗೋಳೆ ಆಗೋಯ್ತು. ಶ್ರಾವಣ ಮಾಸ ಬೇರೆ ಬಂದ್ಬಿಡ್ತಾ, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಎಲ್ಲ ಕೆಲ್ಸವನ್ನು ಮಾಡ್ಬೇಕು, ಹಾಗೇನೆ ನಾನ್ ವೆಜ್ ಕೂಡ ತಿನ್ಬಾರ್ದು ಅಂತ ಹೇಳ್ತಿದ್ದಾರೆ. ಎಷ್ಟು ಕಂಡೀಷನ್ ಆಗ್ತಾ ಇದ್ದಾರೆ ಗೊತ್ತಾ? ನಿನಗ್ ಗೊತ್ತು ತಾನೆ ನಾನ್ ನಾನ್ ವೆಜ್ ಇಲ್ಲದೆ ಇರೋದಿಲ್ಲ ಅಂತ. ಒಮ್ಮೊಮ್ಮೆ ಅತ್ತೆಗೆ ಗೊತ್ತಿಲ್ಲದೆ ನನ್ ಗಂಡ ತಗೊಂಬಂದ್ ಕೊಡ್ತಾರೆ. ಒಂದು ವರ್ಷ ಹಾಗೇನೆ ತಂದು ಕೊಟ್ಟು ಅವ್ರು ಸಿಕ್ಕಾಕೊಂಡ್ರು. ಅವಾಗ ಜೋರಾಗಿ ಬೈದ್ಬಿಟ್ರು. ಅದಕ್ಕೆ ಅವ್ರು ಈ ವರ್ಷ ಆಗಲ್ಲ ಅಂತಿದ್ದಾರೆ. ನನ್ಗೆ ಯಾಕೋ ಭಯ ಆಗ್ತಿದೆ. ಪ್ರತಿದಿನ ನಾನ್ ವೆಜ್ ಯಾರಿಗೂ ಗೊತ್ತಿಲ್ಲದ ಹಾಗೆ ತಿನ್ನುವ ಹಾಗೆ ಏನಾದ್ರೂ ದಾರಿ ಇದ್ರೆ ಹೇಳ್ತೀಯಾ? ಅಯ್ಯೋ, ಇದಕ್ಕೇನಾ ಈ ಸಮಯದಲ್ಲಿ ಇಲ್ಲಿಗೆ ಬಂದಿರೋದು? ಅಯ್ಯೋ ಪೆದ್ದಿ, ಮನೆಗೆ ಹೋಗಿ ನನ್ ಭಾವನ್ ಜೊತೆ ಮಾತಾಡ್ತೀನಿ. ಅವರು ಕೂಡ ಏನಾದ್ರೂ ಮಾಡಿ ನಿನಗೆ ಈ ವಿಚಾರದಲ್ಲಿ ಸಹಾಯ ಮಾಡ್ತಾರೆ. ಹೋಗೆ ಹೋಗೆ ಹೋಗಿ ವಿಶ್ರಾಂತಿ ತಗೋ. ನನ್ ಭಾವನ್ ಜೊತೆ ಹೇಳ್ತೀನಿ ಹೊರಗಡೆ ಎಲ್ಲಾದ್ರೂ ಹೋಗಿ ಊಟ ಮಾಡಿ ಅಂತ. ಸುಮ್ನೆ ನಾಳೆ ಬಗ್ಗೆ ಆಲೋಚನೆ ಮಾಡ್ಕೊಂಡು ಇವತ್ತು ಯಾಕೆ ನೆಮ್ಮದಿ ಹಾಳ್ ಮಾಡ್ಕೋತೀಯ? ಹೋಗಿ ನೆಮ್ಮದಿಯಾಗಿ ಊಟ ಮಾಡು. ಏನ್ ಹೇಳ್ತೀಯೋ ಏನೋ ಹಾಗೆ ಅಂತ ಅನ್ಕೊಂಡು ಕೀರ್ತಿ ಮನೆಗೆ ಹೋದ್ಲು. ಮನೆಗೆ ಹೋಗಿ ಆರಾಮವಾಗಿ ನಿದ್ರೆ ಮಾಡಿದ್ಲು. ಕೌಶಲ್ಯ ಮರುದಿನ ಕೀರ್ತಿಯನ್ನು ಬೇಗ ಎಬ್ಬಿಸಿ ಅಂಗಳಕ್ಕೆ ನೀರು ಚೆಲ್ಲಿ ಗುಡಿಸಿ ರಂಗೋಲಿಯನ್ನು ಹಾಕಿ ಬಾಗಿಲಿಗೆ ಅರಿಶಿಣ ಕುಂಕುಮವನ್ನಿಟ್ಟು ಪೂಜೆ ಮಾಡ್ಲಿಕ್ಕೆ ಹೇಳಿದ್ಲು. ಕೀರ್ತಿ ನಿದ್ರೆಯಲ್ಲಿ ತೂಗುಡಿಸುತ್ತಾ ಎಲ್ಲ ಕೆಲಸವನ್ನು ಮಾಡಿ ಆನಂತರ ನೈವೇದ್ಯವನ್ನು ಇಟ್ಟು ಹಾಗೆ ಹೋಗಿ ಮಲಗಿಕೊಂಡ್ಲು. ಸರಿಯಾಗೋಯ್ತು, ಹೀಗೆ ಮಾಡಿದ್ರೆ ನೀನು ಪೂಜೆ ಮಾಡಿದ ಹಾಗೇನೆ ಹಾಗೆ ಅಂದುಕೊಂಡು ಅಲ್ಲಿಂದ ಹೊರಟೋದ್ಲು. ಅಷ್ಟರಲ್ಲಿ ರಾಜೇಶ್ ಕೂಡ ಎದ್ದು ಆಫೀಸಿಗೆ ರೆಡಿಯಾಗಿ ಬಂದ. ಆಗ ಕೀರ್ತಿ ನಿದ್ರೆ ಮಾಡಿ ಎದ್ದು ಬಂದ್ಲು. ರೀ, ಸಂಜೆ ಬಂದ್ಮೇಲೆ ನನ್ನ ಹೊರಗಡೆ ಕರ್ಕೊಂಡೋಗ್ತೀರಾ? ಮನೆಯಲ್ಲಿ ನನಗೆ ತುಂಬಾ ಬೋರ್ ಆಗ್ತಿದೆ, ಪ್ಲೀಸ್ ರೀ, ಜಸ್ಟ್ 1 ಅವರ್ ಅಷ್ಟೇ ಕರ್ಕೊಂಡೋಗ್ತೀರಾ?
ಲೇ, ಇವತ್ತು ಶ್ರಾವಣ ಶುಕ್ರವಾರ ಕಣೆ. ನೀನು ನನ್ ಜೊತೆ ಹೊರಗಡೆ ಬಂದ್ರೆ ಆಮೇಲೆ ನಾನ್ ವೆಜ್ ಕೇಳ್ತೀಯಾ, ಅಮ್ಮ ಎಲ್ಲಿಗೆ ಹೋಗ್ತಿದ್ದೀರಾ, ಏನ್ ತಿಂದು ಬಂದ್ರಿ ಅಂತ ಏನೇನೋ ಕೇಳ್ತಾರೆ. ಯಾಕೆನೆ ಹೋಗಿ ಹೋಗಿ ನನ್ನನ್ನೇ ಸಿಕ್ಸ್ತಾ ಇದ್ದೀಯಾ? ಅಮ್ಮನ್ ಜೊತೆ ಆಮೇಲೆ ಜಗಳ ಆಗ್ಬಿಡುತ್ತೆ. ಬೇಡ ಕಣೆ, ಒಂದೆರಡು ದಿನ ಹೇಗಾದ್ರೂ ತಡ್ಕೊಂಡಿರೇ. ಯಾವಾಗ ನೋಡಿದ್ರು ನಿಮ್ ತಾಯಿಗೆ ಹರ್ಟ್ ಆಗುತ್ತೆ ಹರ್ಟ್ ಆಗುತ್ತೆ ಅಂತಾನೆ ಆಲೋಚನೆ ಮಾಡ್ತೀರಲ್ಲ. ಬೆಳಿಗ್ಗಿಂದ ಎದ್ದು ನಾನು ಅಷ್ಟೊಂದು ಕೆಲಸ ಮಾಡ್ದೆ, ನನ್ನ ಏನಾದ್ರೂ ಕೇಳಿದ್ರ ನೀವು? ಏನು ಕೇಳಲ್ಲ. ಹೊರಗಡೆ ಕರ್ಕೊಂಡೋಗಿ ನಾನ್ ವೆಜ್ ತಿನ್ಸಿ ಬಂದ್ರೆ ಯಾರಿಗ್ ಗೊತ್ತಾಗುತ್ತೆ ಹೇಳಿ? ಏನೋ ನೋಡೋಣ ಬಿಡು. ಹಾಗೆ ಅಂತ ಹೇಳಿ ಆಫೀಸಿಗೆ ಹೊರಟೋದ. ಕೀರ್ತಿ ಮಧ್ಯಾಹ್ನ ಸಮಯ ಆದ್ರೂ ಊಟ ಮಾಡದೆ ಆ ಕಡೆ ಈ ಕಡೆ ಆಲೋಚನೆ ಮಾಡ್ಕೊಂಡು ಸುತ್ತಾಡ್ತಾ ಇದ್ಲು. ಅವಳಿಗೆ ಹಸಿವು ಇನ್ನಷ್ಟು ಜಾಸ್ತಿ ಆಗ್ತಿತ್ತು. ಕೀರ್ತಿ ಮನೆಯಿಂದ ಹೊರಗಡೆ ಹೋಗಿ ಎಲ್ಲಿಯಾದ್ರೂ chicken ಪಕೋಡ ತೆಗೆದು ತಿನ್ನೋಣ ಅಂತ ಆಲೋಚನೆ ಮಾಡ್ಕೊಂಡೇ ಹೋಗ್ತಾ ಇದ್ಲು. ದಾರಿಯಲ್ಲಿ ಅವಳಿಗೆ ಒಂದು ಅಂಗಡಿ ಸಿಕ್ತು. ಆ ಅಂಗಡಿಗೆ ಹೋಗಿ chicken ಪಕೋಡನ ತಗೊಂಡ್ಲು. ಸೊಸೆ ಹೊರಗಡೆ ಹೋದ್ರೆ ಈಗೇನೆ ಏನಾದ್ರೂ ಒಂದು ಕೆಲಸ ಮಾಡ್ತಾಳೆ ಅಂತ ಅವಳ ಅತ್ತೆ ಅವಳ ಹಿಂದೆನೇ ಬಂದ್ರು. ಕೀರ್ತಿ ಆ chicken ಪಕೋಡವನ್ನು ತೆಗೆದುಕೊಂಡು ಪಾರ್ಕಲ್ಲಿ ಕೂತು ತಿನ್ನೋಣ ಅಂತ ಓಪನ್ ಮಾಡಿದಾಗ ಅವಳ ಅತ್ತೆ ಮುಂದೆ ಬಂದು ನಿಂತ್ಲು. ಈ ರೀತಿ ಏನಾದ್ರೂ ನೀನು ಒಂದ್ ಕೆಲಸ ಮಾಡ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು ಕಣೆ, ಅದಕ್ಕೆ ನೀನು ಹಿಂದೆನೇ ಬಂದೆ. ಬೆಳಿಗ್ಗೆ ಎದ್ದು ಎಷ್ಟು ಚೆನ್ನಾಗಿ ನೀನು ಪೂಜೆ ಮಾಡ್ದೆ, ನಿನ್ನ ಪೂಜೆ ನೋಡಿ ನನಗೇನೆ ಆಶ್ಚರ್ಯ ಆಯ್ತು. ಹಾಗಿರುವಾಗ ಇನ್ನು ಸ್ವಲ್ಪ ಹೊತ್ತಲ್ಲೇ ರಾತ್ರಿ ಆಗ್ಬಿಡುತ್ತೆ, ಆಮೇಲೆ ಏನಾದ್ರೂ ಒಂದು ಟಿಫಿನ್ ಮಾಡ್ಕೊಂಡು ತಿಂದುಬಿಟ್ರೆ ಬೆಳಿಗ್ಗೆ ಆಗ್ಬಿಡುತ್ತೆ, ಅಷ್ಟು ಕೂಡ ತಡ್ಕೊಳಲ್ವ ನೀನು? ಆಗ ನಾನ್ ವೆಜ್ ತಿನ್ನದೆ ಒಂದಿನ ಇಡೀ ಇರುವ ಹಾಗೆ ಇರುತ್ತೆ. ಯಾಕಮ್ಮ ಇದು, ತೆಗ್ದು ಬಿಸಾಕು. ಹೀಗೆ ಕೌಶಲ್ಯ ಸೊಸೆಯ ಕೈಯಲ್ಲಿರುವ chicken ಪಕೋಡವನ್ನು ತೆಗೆದುಕೊಂಡು ಹೋಗಿ ಡಸ್ಟ್ಬಿನ್ನಲ್ಲಿ ಹಾಕಿದ್ಲು. ಕೀರ್ತಿ chicken ಪಕೋಡನ ಅತ್ತೆ ಬಿಸಾಕಿದ್ರು ಅಂತ ಅಲ್ಲೇ ನಿಂತು ಅಳ್ತಾ ಇದ್ಲು. ಆಗ ಅಲ್ಲಿರುವ ಜನರೆಲ್ಲ ಕೌಶಲ್ಯ ಏನೋ ಕೀರ್ತಿನ ಮಾಡಿದ್ಲು ಅಂತ ಎಲ್ಲರೂ ಸೇರ್ಕೊಂಡು ಕೌಶಲ್ಯನ ಬೈತಾ ಇದ್ರು. ನಾನು ಏನ್ ಮಾಡ್ದೆ ಅಂತ ಎಲ್ರೂ ಸೇರ್ಕೊಂಡ್ ಬೈತಾ ಇದ್ದೀರಾ? ಅವಳು ನನ್ ಸೊಸೆ, ಅವಳನ್ನ ನಾನು ಏನು ಮಾಡ್ಲಿಲ್ಲ. ಈ ಮಗು ಅಷ್ಟೊಂದು ಅಳ್ತಾ ಇದೆ ಅಂದ್ರೆ ನೀನೇನೋ ಮಾಡಿದ್ಯಾ ಅನ್ಸುತ್ತೆ. ಸೊಸೆ ಅಂತ ಬೇರೆ ಹೇಳ್ತಾ ಇದೀಯಾ, ಏನೋ ಹಿಂಸೆ ಕೊಡ್ತಿದೀಯಾ ಅನ್ಸುತ್ತೆ. ಅದಕ್ಕೆ ಪಾಪ ಈ ಮಗು ಅಳ್ತಾ ಇದೆ, ನೀನು ಏನು ಮಾಡಿಲ್ಲ ಅಂದ್ರೆ ಈ ಮಗು ಇಷ್ಟೊಂದು ಅಳುತ್ತಾ? ಇಲ್ ನೋಡಿ ಅಮ್ಮ, ನಾನು ಅವಳನ್ನ ಏನೂ ಹೇಳಲಿಲ್ಲ. ಇವತ್ತು ಶ್ರಾವಣ ಶುಕ್ರವಾರ, ಅವಳು chicken ಪಕೋಡನ ತಿನ್ನಕ್ಕೆ ಅಂತ ಹೊರಟ್ಲು. ನಾನು ಅದನ್ನ ತೆಗೆದು ಬಿಸಾಕಿ ಮನೆ ಕರ್ಕೊಂಡೋಗೋಣ ಅಂತ ಬಂದೆ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ. ಅಯ್ಯೋ ಹೌದಾ ಕಣಮ್ಮ, ಇದು ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ನಾನ್ ವೆಜ್ನ ತಿನ್ಬಾರ್ದು, ಇನ್ನು ಕೆಲವೊಂದು ವಿಚಾರಗಳನ್ನು ಕೂಡ ಮಾಡಬಾರ್ದು, ಇನ್ನೊಬ್ಬರನ್ನು ಕೆಟ್ಟದಾಗಿ ಬೈಬಾರ್ದು, ದೇವರಿಗೆ ಯಾವಾಗ್ಲೂ ಪೂಜೆ ಮಾಡ್ಬೇಕು. ಇನ್ನೊಂದು ವಿಚಾರ ನಿಂಗೆ ಗೊತ್ತಾ? ಹೆಣ್ಮಕ್ಳು ಯಾಕೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ ಅಂತ ಗೊತ್ತಾ? ಸಿರಿ ಸಂಪತ್ತು, ಗಂಡನ ಆಯಸ್ಸಿಗೋಸ್ಕರ ಈ ಪೂಜೆಯನ್ನು ಮಾಡ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೆಂಗಸರು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಅವರ ಗಂಡಂದಿಯರು ಆಯುಷು ಐಶ್ವರ್ಯ ಸಕಲ ಸಂತೋಷದಿಂದ ಇರ್ತಾರೆ ಅಂತ ಪೂಜೆ ಮಾಡೋದು. ಆ ಪೂಜೆಯಿಂದ ತಾಯಿ ಸಂತೋಷವಾಗಿ ನಮಗೆ ವರ ಕೊಡ್ತಾಳೆ ಅಂತ. ಹಾಗಿರುವಾಗ ಯಾರಿಗೋಸ್ಕರ ಇಲ್ಲದಿದ್ರೂ ನಿನ್ನ ಗಂಡನಿಗೋಸ್ಕರ ಆದ್ರೂ ನೀನು ಎಲ್ಲವನ್ನೂ ತಿರಸ್ಕಾರ ಮಾಡಿ ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ಬೋದಲ್ವಮ್ಮ?
ಅಯ್ಯೋ, ಇಷ್ಟು ದಿನ ನಮ್ಮ ಅತ್ತೆ ನನ್ನ ಹಿಂಸೆ ಮಾಡ್ಲಿಕ್ಕೇನೆ ಈ ಪೂಜೆಗಳನ್ನ ಮಾಡಿಸ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ಪೂಜೆ ಹಿಂದೆ ಇಷ್ಟು ದೊಡ್ಡ ಕತೆ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇನ್ ಮುಂದೆ ಈ ಪೂಜೆಗಳಲ್ಲಿ ನಾನ್ ವೆಜ್ ತಿನ್ಬೇಕು ಅಂತ ಹಠ ಮಾಡಲ್ಲ. ಹೀಗೆ ಅಂದಿನಿಂದ ಕೀರ್ತಿ ಶ್ರಾವಣ ಮಾಸದಲ್ಲಿ ಸಕಲ ಐಶ್ವರ್ಯವನ್ನು ಪಡೆಯಲು ಶ್ರೀ ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಎಲ್ಲ ರೀತಿಯ ಐಶ್ವರ್ಯಗಳನ್ನು ಪಡೆದ್ಲು. ಪಾರ್ವತಿಗೆ ಮನೆಯಲ್ಲಿ ಇರ್ಲಿಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ತನ್ನ ಇಬ್ಬರು ಸೊಸೆಂದಿರು ಯಾವಾಗ್ಲೂ ಮನೆಯಲ್ಲಿ ಜಗಳ ಮಾಡ್ತಿದ್ರು. ಊರಿನ ಜನರು ಪಾರ್ವತಿಯ ಸೊಸೆಂದಿರ್ನ ನೋಡಿ ವಿಧ ವಿಧವಾಗಿ ಮಾತಾಡ್ತಿರೋದ್ನ ನೋಡಿ ಪಾರ್ವತಮ್ಮನಿಗೆ ಮನೆಯಲ್ಲಿ ಇರ್ಲಿಕ್ಕೆ ಇಷ್ಟ ಇರ್ಲಿಲ್ಲ. ಇಷ್ಟು ದಿನ ಈ ಮನೆ ಒಂದೇ ಕುಟುಂಬದಲ್ಲಿ ಇಷ್ಟು ಜನ ಸೇರಿ ತುಂಬಾ ಚೆನ್ನಾಗಿತ್ತು. ನನ್ನ ಪ್ರಾಣ ಇರುವ ತನಕ ಈ ಕುಟುಂಬನ ಹೇಗಾದ್ರೂ ಮಾಡಿ ಕಾಪಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಇವರೆಲ್ಲ ಹೀಗೆ ಒಡ್ಕೊಂಡು ಸಾಯ್ತಾ ಇದ್ದಾರೆ. ಸ್ವಲ್ಪ ದಿನ ಎಲ್ಲಾದ್ರೂ ತೀರ್ಥಯಾತ್ರೆಗೆ ಹೋಗೋಣ ಅನ್ಸುತ್ತೆ. ಹೇಗಾದ್ರೂ ಈ ವಿಷಯವನ್ನು ಮನೆಯಲ್ಲಿರೋರಿಗೆ ಹೇಳಲೇಬೇಕು. ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಆ ಮಳೆಯಲ್ಲಿ ನೆನ್ಕೊಂಡೇ ಮನೆಗೆ ಬಂದ್ಲು ಸಣ್ಣ ಸೊಸೆಯಾದ ಕವಿತಾ. ಏನಮ್ಮ, ಯಾಕಮ್ಮ ಹೀಗೆ ಮಳೆಯಲ್ಲಿ ನೆನೀತಾ ಬರ್ತಾ ಇದ್ದೀಯಾ? ಏನಾದ್ರೂ ಹಿಡ್ಕೊಂಡು ಬರ್ಬೋದಾಗಿತ್ತಲ್ವಾ? ನಾನು ಮಳೆಯಲ್ಲಿ ನೆನೆಯದೆ ಬರ್ಬೇಕು ಅಂತ ಮನೆಯಿಂದ ಹೋಗುವಾಗನೇ ಕೊಡೆನ ತಗೊಂಡೋಗಿದ್ದೆ. ಆದ್ರೆ ನಿಮ್ಮ ದೊಡ್ಡ ಸೊಸೆಯಾದ ಕೀರ್ತನ ಇದ್ದಾಳಲ್ವಾ, ಕಾರ್ ಓಡ್ಸ್ಕೊಂಡ್ಬಂದು ನನ್ ಮೇಲೆ ಕೆಸರಾರ್ಸಿದ್ಲು. ಹಾಗೇನೆ ನನ್ ಕೊಡೆ ಕೂಡ ಹಾರಿ ಹೋಯಿತು. ನಿಮ್ಮ ಸೊಸೆ ದುರಂಕಾರದಿಂದ ಇಷ್ಟ ಬಂದಂಗೆ ನಡ್ಕೊಳ್ತಾಳೆ. ನಾನ್ ಅದ್ನೆಲ್ಲ ನೋಡ್ಕೊಂಡ್ ನಡಿಯಕ್ಕಾಗಲ್ಲ. ಬೇಜಾರ್ ಮಾಡ್ಬೇಡಮ್ಮ, ಹಾಗೆ ಆವೇಶ ಪಡಬೇಡ. ಪಾರ್ವತಮ್ಮ ಸಣ್ಣ ಸೊಸೆಯಾದ ಕವಿತನ ಸಮಾಧಾನ ಮಾಡ್ತಾ ಇರುವಾಗ ದೊಡ್ಡ ಸೊಸೆಯಾದ ಕೀರ್ತನ ಅಲ್ಲಿಗೆ ಬಂದ್ಲು. ಮನೆಯೊಳಗೆ ಬರ್ತಾ ಬರ್ತಾ, ಅತ್ತೆ, ನಾನ್ ದಾರಿಯಲ್ಲಿ ಬರುವಾಗ ಒಂದು ನಾಯಿ ಈ ಕಡೆ ಓಡಿ ಬರ್ತಾ ಇತ್ತು. ಹೇಗಾದ್ರೂ ಮಾಡಿ ಅದನ್ನ ಬೆರ್ಸಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಅದು ಬರ್ತಾ ಈ ಕಡೆನೆ ಎಲ್ಲೋ ಬಂತು. ನೀವೇನಾದ್ರೂ ಅದು ಈಚೆ ಬಂದಿದ್ನ ನೋಡಿದ್ರ ಅತ್ತೆ? ಏಯ್, ಏನೇ ನಿನ್ ದುರಂಕಾರ? ಏನು ನೀನ್ ಮಾತಾಡ್ತಾ ಇದ್ರೆ ನಾನ್ ಬಾಯಿ ಮುಚ್ಕೊಂಡ್ ನೋಡ್ತಾ ಇರ್ತೀನಿ ಅನ್ಕೊಂಡಿದೀಯಾ? ಮತ್ತೆ ನನ್ನ ನೀನು ಏನೇ ಮಾಡ್ತೀಯಾ? ಏನ್ ಮಾಡಕ್ಕಾಗುತ್ತೆ? ನಿನ್ನ ಹಲ್ಲನ್ನ ಉದುರ್ಸ್ಬಿಡ್ತೀನಿ. ಹೌದಾ, ಉದುರ್ಸೆ ನೋಡೋಣ. ನನ್ ಬಗ್ಗೆ ನಿನಗ್ ಗೊತ್ತಾ? ಕೈಕಾಲ್ ಮುರಿದು ನಿನ್ನ ಮೂಲೆಗೆ ಕೂರ್ಸ್ಬಿಡ್ತೀನಿ. ಕವಿತಾ ಕೀರ್ತನ ಜೋರಾಗಿ ಜಗಳ ಮಾಡ್ತಿದ್ರು. ಆಗ ಅವರ ಅತ್ತೆ ಬಂದು ಜೋರಾಗಿ ಕಿರ್ಚಿ ಸಮಾಧಾನ ಮಾಡಿದ್ರು. ಇಲ್ ನೋಡಿ ಅಮ್ಮ, ನೀವು ಮಾಡುವ ಗಲಾಟೆಯಿಂದ ಈ ಮನೆಯಲ್ಲಿ ನನ್ನಿಂದ ಇರ್ಲಿಕ್ಕಾಗ್ತಾ ಇಲ್ಲ. ಈ ಮನೆ ಹೇಗೆ ಇರ್ಬೇಕು ಅನ್ಕೊಂಡಿದ್ನೋ, ಹೇಗೆ ಇರ್ಬಾರ್ದು ಅನ್ಕೊಂಡಿದ್ನೋ ಹಾಗೇನೇ ಇರ್ತಾ ಇದೆ. ನೀವು ಬದ್ಲಾಗ್ತೀರಾ ಅಂತ ನನಗೆ ನಂಬಿಕೆ ಇಲ್ಲ. ಒಂದೇ ಮನೆಯಲ್ಲಿ ಸಂತೋಷವಾಗಿರ್ತೀರಂದ್ರೆ ಈ ರೀತಿ ಜಗಳ ಮಾಡ್ತಾ ಇದ್ದೀರಾ? ಅತ್ತೆ, ನಿಮ್ ಸಣ್ಣ ಸೊಸೆ ಬೇಕು ಬೇಕು ಅಂತ ನನ್ ಜೊತೆ ಜಗಳಕ್ಕೆ ಬರ್ತಾ ಇದ್ದಾಳೆ. ನಾನೇನ್ ನೋಡ್ಕೊಂಡ್ ಸುಮ್ನೆ ಇರ್ತೀನಾ? ನನ್ನಿಂದಾಗಿ ನೋಡ್ಕೊಂಡ್ ಸುಮ್ನೆ ಇರಕ್ಕಾಗಲ್ಲ. ಮಾತಲ್ಲಿ ಮರ್ಯಾದೆ ಅನ್ನೋದು ಇರ್ಲಿ. ಹಬ್ಬಬ್ಬಾ, ಮತ್ತೆ ಶುರು ಮಾಡ್ಬಿಟ್ರಾ? ಸಾಕಮ್ಮ ಸಾಕು, ನಿಮ್ ಜಗಳನ ಇನ್ಮುಂದೆ ನನ್ನಿಂದ ನೋಡ್ಲಿಕ್ಕಾಗೋದಿಲ್ಲ. ಇನ್ಮುಂದೆ ನಾನು ಈ ಮನೆಯಲ್ಲೂ ಇರೋದಿಲ್ಲ. ನನ್ ಕಣ್ಮುಂದೆ ನೀವು ಜಗಳ ಮಾಡೋದು ನನಗೆ ಆಗಲ್ಲಪ್ಪ. ಪಾರ್ವತಿ ಹಾಗೆ ಹೇಳಿದಾಗ ಕವಿತಾ ಕೀರ್ತನ ಶಾಕ್ ಆಗಿ ನೋಡ್ತಾ ಇದ್ರು. ಕೀರ್ತನ ಸಂತೋಷಪಟ್ಲು, ಕವಿತಾ ದುಃಖಪಟ್ಲು. ಅತ್ತೆ, ಯಾಕತ್ತೆ ಈ ರೀತಿ ತೀರ್ಮಾನ ತಗೊಂಡ್ರಿ? ನಮ್ದು ಒಂದೇ ಕುಟುಂಬ, ನಾವು ಎಲ್ಲರೂ ಒಗ್ಗಟ್ಟಿನಿಂದ ಇರೋಣ ಅತ್ತೆ.
ಹೌದೌದು, ನೀನೇನು ಹೀಗೇನೆ ಮಾತಾಡ್ತೀಯ. ಯಾಕೆ ಅಂದ್ರೆ ಸಂಪಾದನೆ ಮಾಡಿ ತಂದಾಕೋದು ನಾನ್ ತಾನೇ, ನೀವೆಲ್ಲ ಕೂತು ತಿನ್ನೋರು, ನೀವು ಹೀಗೇನೆ ಮಾತಾಡ್ತೀರಾ. ಅತ್ತೆ, ನೀವು ತಗೊಂಡಿರುವ ತೀರ್ಮಾನ ಒಳ್ಳೆ ತೀರ್ಮಾನತ್ತೆ. ಅವ್ರವ್ರು ಅವ್ರವ್ರ ಕೆಲ್ಸ ನೋಡ್ಕೊಳ್ಳೋಣ. ಆದಷ್ಟು ಬೇಗ ಈ ಮನೇನ ಡಿವೈಡ್ ಮಾಡಿ ಕೊಡಿ. ಅಮ್ಮ ಕವಿತಾ, ನೀನೇನು ಬೇಜಾರ್ ಮಾಡ್ಕೋಬೇಡ. ಇವಾಗ ನಾನ್ ತಗೊಂಡಿರುವ ತೀರ್ಮಾನ ಒಳ್ಳೆ ತೀರ್ಮಾನ. ನನ್ನ ತೀರ್ಮಾನಕ್ಕೆ ನೀನು ಸರಿ ಅಂತ ಹೇಳು. ಹೀಗೆ ಪಾರ್ವತಿ ಆ ಎರಡು ಮನೆಯನ್ನು ವಿಂಗಡಣೆ ಮಾಡಿದ್ಲು. ಆ ಮನೆಯ ನಡುವೆ ಒಂದು ದೊಡ್ಡ ಗೋಡೆಯನ್ನು ಕಟ್ಟಿದ್ಲು. ಒಂದು ಕಡೆ ಕೀರ್ತನ, ಮತ್ತೊಂದು ಕಡೆ ಕವಿತಾ ಎನ್ನುವ ಹಾಗೆ ಇಬ್ಬರಿಗೂ ಆಸ್ತಿಯಲ್ಲಿ ಪಾಲು ಮಾಡಿದ್ಲು. ಪಾರ್ವತಿ ಇಷ್ಟೆಲ್ಲ ಮಾಡಿದ್ರು ಕೂಡ ಕೀರ್ತನನ ಒಳಗೆ ಇನ್ನಷ್ಟು ಬೇಕು ಎನ್ನುವ ಆಸೆ ಇತ್ತು. ನೋಡಿ ಅತ್ತೆ, ಹೇಗೋ ನೀವು ಆಸ್ತಿನ ಎರಡು ಭಾಗ ಮಾಡಿದೀರಾ. ಈ ಕಡೆ ಇರುವ ಜಾಗದಲ್ಲಿ ಮಳೆ ಬಂದ್ರೂ ಕೂಡ ಅಲ್ಲಲ್ಲಿ ನೆನಿತಾ ಇದೆ, ಅಲ್ಲಲ್ಲಿ ನೀರು ಕೂಡ ಮನೆಯೊಳಗೆ ಬರ್ತಾ ಇದೆ. ಅದ್ರಿಂದ ನನ್ನ ಕಡೆ ಇರುವ ಭಾಗವನ್ನು ನಾನು ಸರಿಪಡಿಸ್ಕೊಳ್ತೀನಿ. ಯಾರೂ ಕೂಡ ಇದಕ್ಕೆ ಅಡ್ಡಿ ಹೇಳ್ಬಾರ್ದು. ನನ್ನ ಕೈಯಲ್ಲಿರುವ ಹಣದಲ್ಲಿ ಈ ಮನೆನ ನಾನು ಸರಿಪಡಿಸ್ಕೊಳ್ತೀನಿ. ಇಲ್ಲಮ್ಮ, ನಿನ್ನ ಯಾಕೆ ನಾವು ಏನಾದ್ರೂ ಹೇಳ್ತೀವಿ? ಇನ್ ಮುಂದೆ ಅದು ನಿನ್ನ ಮನೆ. ಅದು ಹಾಗೆ ಇರ್ಬೇಕತ್ತೆ. ಹೌದು, ಇವಾಗ ನೀವೆಲ್ಲಿ ಇರ್ತೀರಾ? ಆ ಸೊಸೆ ಜೊತೆ ಇರ್ತೀರಾ ಅಥವಾ ಈ ಸೊಸೆ ಅಂದ್ರೆ ನನ್ ಮನೇಲಿ ಇರ್ತೀರಾ? ಕೀರ್ತನ ಹಾಗೆ ಹೇಳಿದಾಗ ಕವಿತನಿಗೆ ತುಂಬಾ ಕೋಪ ಬಂತು. ನೀನು ಏನ್ ಮಾತಾಡ್ತಿದ್ದೀಯ ಅಂತ ಅರ್ಥ ಆಗಿನೇ ಮಾತಾಡ್ತಾ ಇದ್ದೀಯಾ? ಇವ್ರು ಯಾರು? ಈ ಮನೆಯ ಯಜಮಾನಿ. ಅವರು ಮನೆಯನ್ನು ಮಾತ್ರ ಭಾಗ ಮಾಡಿ ಕೊಟ್ರು, ಮನುಷ್ಯರನ್ನಲ್ಲ. ಅವ್ರನ್ನ ನೀನು ಏನ್ ಮಾತಾಡ್ತಿದೀಯಾ? ಏಯ್, ಏನೇ ನಿಂದು? ನಾನೇ ನಿನ್ ಜೊತೆ ಮಾತಾಡದ್ನಾ? ಇಲ್ಲ ಅಲ್ವಾ? ಅತ್ತೆ ಜೊತೆ ತಾನೇ ಮಾತಾಡ್ತಾ ಇರೋದು. ಅವರೇ ಬಾಯಿ ಮುಚ್ಕೊಂಡಿದ್ದಾರೆ, ನೀನೇನೆ ನಿನ್ ಧ್ವನಿನ ದೊಡ್ಡದು ಮಾಡಿ ಬರ್ತಿದೀಯಾ? ಸಾಕು ಸಾಕು, ನಿಲ್ಸಿ. ನೀವಿಬ್ರು ಹೀಗೆ ಜಗಳ ಮಾಡ್ತಾ ಇದ್ರೆ ನನ್ಗೇನ್ ಮಾಡೋದು ನೀವೇ ಹೇಳಿ ನೋಡೋಣ. ಯಾಕೆ ಹಿಂಗ್ ಜಗಳ ಮಾಡ್ತಿದ್ದೀರಾ? ಇಲ್ ನೋಡಮ್ಮ ಕೀರ್ತನ, ನಾನು ಸಣ್ಣ ಸೊಸೆ ಜೊತೆನೇ ಇರ್ತೀನಿ. ಇನ್ ಮುಂದೆ ಜಗಳ ಮಾಡ್ಕೋಬೇಡಿ, ಹೋಗಿ ಹೋಗಿ. ಹಾಗೆ ಹೇಳಿ ಪಾರ್ವತಿ ಇಬ್ಬರು ಸೊಸೆಂದಿರ್ನ ಕಳ್ಸಿದ್ಲು. ಆ ನಂತರ ಕೀರ್ತನ ಅವಳಿಗೆ ಬೇಕಾದ ಸ್ಥಳದಲ್ಲಿ ಮನೆಯನ್ನು ಬದಲಾಯಿಸಿಕೊಂಡ್ಲು. ಅವಳಿಗೆ ಕೊಟ್ಟ ಜಾಗದಲ್ಲಿ ಕೀರ್ತನ ಮನೆಯನ್ನು ಸುಂದರವಾಗಿ ಇಟ್ಟುಕೊಂಡು ಮನೆಗೆ ಬೇಕಾದ ಫರ್ನಿಚರ್ಸ್, ಡೈನಿಂಗ್ ಟೇಬಲ್ ಎಲ್ಲವನ್ನೂ ತೆಗೆದುಕೊಂಡ್ಲು. ಹಾಗೇನೆ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ಲಿಕ್ಕೆ ಕೆಲಸದಾಳುಗಳನ್ನು ಕೂಡ ಮನೆಗೆ ಇಟ್ಟುಕೊಂಡ್ಲು. ಆದ್ರೆ ಕವಿತಾ ಹಾಗೆ ಮಾಡಲಿಲ್ಲ. ಅಮ್ಮ ಕವಿತಾ, ದುಃಖ ಪಡ್ತಾ ಇದ್ದೀಯಾ? ಅಯ್ಯೋ ಅತ್ತೆ, ಅದೆಲ್ಲ ಏನೂ ಇಲ್ಲತ್ತೆ, ನೀವ್ಯಾಕೆ ಬೇಜಾರ್ ಮಾಡ್ತಾ ಇದ್ದೀರಾ? ನನಗೆ ನನ್ನ ನೋಡಿದ್ರೆ ಬೇಜಾರಾಗುತ್ತೆ. ಈ ಮನೆಯಲ್ಲಿ ಏನೂ ಇಲ್ವಲ್ಲ. ಮಳೆ ನೀರು ಮನೆಯೊಳಗೇನೆ ಬರ್ತಾ ಇದೆ. ಮನೆಯೊಳಗೆ ಅಡಿಗೆ ಮಾಡುವಾಗ ಕೂಡ ಮೇಲಿನಿಂದ ಸೋರ್ತಾ ಇದೆ. ಅದು ಮಾತ್ರ ಅಲ್ಲ, ಒಲೆ ಕೂಡ ಉರಿತಾನೇ ಇಲ್ಲ. ನೀವು ತಪ್ಪು ಮಾಡ್ಬಿಟ್ಟಿರತ್ತೆ. ಅಕ್ಕನ ಜೊತೆ ಇದ್ದಿದ್ರೆ ನೀವು ಚೆನ್ನಾಗಿರ್ತಿದ್ರಿ. ಹಾಗೆ ಹೇಳ್ಬೇಡಮ್ಮ, ಎಲ್ಲಿ ಹಣದ ಗರ್ವ ಇರುತ್ತೋ ಅಲ್ಲಿ ದುರಂಕಾರ ಕೂಡ ಜಾಸ್ತಿನೇ ಇರುತ್ತೆ. ಅವಳ ಜೊತೆ ನಾನು ಇದ್ದಿದ್ರೆ ನನ್ನ ಮನೆ ಕೆಲಸವನ್ನೆಲ್ಲ ಮಾಡಿಸಿಕೊಂಡು ಒಬ್ಬಳು ಕೆಲ್ಸದವಳಂಗೆ ನಡೆಸ್ತಾ ಇದ್ಲು. ನನ್ನ ಕೆಲ್ಸದಾಳಂಗೆ ನೋಡಿ ನನ್ನನ್ನು ಅವಮಾನ ಮಾಡ್ತಾ ಇದ್ಲು. ನಾನೆಲ್ಲವನ್ನು ಸಹಿಸ್ಕೋಬೇಕಾಗಿತ್ತು. ಹೀಗೆ ನನ್ನ ಗೌರವ ಹೋಗಿ ನಾನು ಎಷ್ಟು ಅವಮಾನವನ್ನು ನೋಡ್ಬೇಕಾಗಿತ್ತು. ಕವಿತಾ ಮತ್ತು ಪಾರ್ವತಮ್ಮ ಮಾತಾಡ್ತಾ ಇರುವಾಗ ದೊಡ್ಡ ಸೊಸೆ ಬಿಸಿ ಬಿಸಿ ಪಕೋಡವನ್ನು ತಿನ್ಕೊಂಡು ಡೈನಿಂಗ್ ಟೇಬಲಲ್ಲಿ ಕೂತ್ ನೋಡ್ತಾ ಇದ್ಲು. ಏನತ್ತೆ, ನಿಮ್ ಸೊಸೆ ಜೊತೆ ಏನೋ ಗುಸುಗುಸು ಅಂತ ಮಾತಾಡ್ತಾ ಇದ್ದೀರಾ? ನೀವು ಅವಳ ಜೊತೆ ಇದ್ದು ದೊಡ್ಡ ತಪ್ಪು ಮಾಡ್ಬಿಟ್ರಿ ಅತ್ತೆ. ಈ ಸಮಯದಲ್ಲಿ ನೀವು ನನ್ ಜೊತೆ ಇದ್ದಿದ್ರೆ ಈ ಮಳೆಗೆ ಬಿಸಿ ಬಿಸಿ ಪಕೋಡ ತಿನ್ಬೋದಾಗಿತ್ತು. ಆದ್ರೆ ಏನ್ ಮಾಡೋದು, ನೀವು ಅಲ್ಲೇ ಉಳ್ಕೊಂಡ್ರಲ್ವಾ? ನಿಮ್ನ ನೋಡಿದ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ. ಸರಿ, ಇನ್ನು ಏನು ಕಾಲ ಮಿಂಚಿಲ್ಲ, ಬೇಕಂದ್ರೆ ನನ್ನತ್ರ ಬಂದ್ಬಿಡಿ ಅತ್ತೆ. ಯಾಕಮ್ಮ, ನನ್ ಮಗನ ಜೊತೆ ಸೇರಿ ನಾನು ಕೂಡ ನಿನ್ ಸೆರಗು ಹಿಂದೇನೆ ಸುತ್ತಕ್ಕ? ಏನತ್ತೆ ಆ ರೀತಿ ಮಾತಾಡ್ತಾ ಇದ್ದೀರಾ? ನೀವು ನನ್ ಜೊತೆ ಬಂದ್ಬಿಟ್ರೆ ಆರಾಮವಾಗಿ ಕಾರಲ್ಲಿ ಸುತ್ತಾಡ್ಕೊಂಡು ಕಣ್ ತುಂಬಾ ನೆಮ್ಮದಿಯಾಗಿ ನಿದ್ರೆ ಮಾಡ್ಕೊಂಡು ಆರಾಮವಾಗಿ ಊಟ ಮಾಡ್ಬೋದು. ಇನ್ನು ಏನು ಕಾಲ ಮಿಂಚಿಲ್ಲ. ಸಾಕಮ್ಮ ಸಾಕು, ನಾನು ಹೋಗಿ ಕೆಲಸ ಮಾಡ್ಬೇಕು. ಹಾಗೆ ಅಂತ ಹೇಳಿ ಪಾರ್ವತಿ ತನ್ನ ಸಣ್ಣ ಸೊಸೆಯಾದ ಕವಿತನಿಗೆ ಸಹಾಯ ಮಾಡಿದ್ರು. ಹೀಗೆ ಪಾರ್ವತಿ ಕವಿತಾ ಇಬ್ಬರು ಮಳೆ ನೀರು ಬೀಳ್ತಾ ಇದೆ ಅಂತ ಒಂದು ಪ್ಲಾಸ್ಟಿಕ್ ಅನ್ನು ಕೈಯಲ್ಲಿ ಹಿಡಿದುಕೊಂಡು ಒಲೆಯಲ್ಲಿ ಕಷ್ಟಪಟ್ಟು ಅಡಿಗೆ ಮಾಡ್ತಾ ಇದ್ರು. ಮತ್ತೊಂದು ಕಡೆ ಕೀರ್ತನ ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಸಂತೋಷ ಪಡ್ತಾ ಇದ್ಲು. ಕೀರ್ತನ ತನ್ನ ಹಣದ ಗರ್ವವನ್ನು ತೋರಿಸ್ತಾ ಇದ್ಲು. ಹೀಗೆ ಇರುವಾಗ ಒಂದು ದಿನ ಜೋರಾಗಿ ಮಳೆ ಬಂತು. ಮಿಂಚು ಬಿರುಗಾಳಿ ಎಲ್ಲನೂ ಬಂತು. ಅದರ ಜೊತೆಗೆ ಭೂಕಂಪ ಕೂಡ ಬಂತು. ಕೀರ್ತನಳ ಮನೆಯೊಳಗೆ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಕೀರ್ತನನಿಗೆ ಪ್ರಾಣ ಭಯವಾಗಿ, ಕಾಪಾಡಿ, ಯಾರಾದ್ರೂ ನನ್ನನ್ನು ಕಾಪಾಡಿ, ಕಾಪಾಡಿ. ಕೀರ್ತನ ಹಾಗೆ ಕಿರ್ಚಾಡ್ತಾ ಇರುವಾಗ ಕವಿತಾ ಅವಳ ಅತ್ತೆಯಾದ ಪಾರ್ವತಿಯನ್ನು ಕರೆದುಕೊಂಡು ಹೊರಗಡೆ ಹೋಗ್ತಾ ಇದ್ಲು. ಅವಳನ್ನು ನೋಡಿ ಕೀರ್ತನ, ನನ್ನ ಯಾರಾದ್ರೂ ಕಾಪಾಡಿದ್ರೆ ಅವರಿಗೆ ಹಣ ಕೊಡ್ತೀನಿ, ಅವ್ರ ಜೀವನದಲ್ಲಿ ಯಾವತ್ತೂ ನೋಡದಂತಹ ಅಷ್ಟೊಂದು ಹಣ ಕೊಡ್ತೀನಿ. ನೋಡಿದ್ರ ಅತ್ತೆ, ಅವಳು ಸಾಯುವಾಗ ಕೂಡ ಹಣದ ಅಹಂಕಾರ ಕಡಿಮೆ ಆಗುತ್ತಾ ನೋಡಿ. ಇಲ್ಲಿ ನೋಡಮ್ಮ ಕವಿತಾ, ಭೂಕಂಪ ಜಾಸ್ತಿ ಆಗುವ ರೀತಿ ಇದೆ, ನಾವು ಆದಷ್ಟು ಬೇಗ ಮನೆಯಿಂದ ಹೊರಗಡೆ ಹೋಗ್ಬೇಕು. ಹೀಗೆ ಕವಿತಾ ನಿಧಾನವಾಗಿ ಅತ್ತೆಯಾದ ಪಾರ್ವತಿಯನ್ನು ಕರೆದುಕೊಂಡು ಹೊರಗಡೆ ಬಂದ್ಬಿಟ್ಲು. ಹೀಗೆ ಅತ್ತೆ ಸೊಸೆಯಿಬ್ರು ಹೊರಗಡೆ ಬಂದ ನಂತರ ಕವಿತಾ ತನ್ನ ಅತ್ತೆಯನ್ನು ಒಂದು ಕಡೆ ನಿಲ್ಲಿಸಿ, ಇನ್ನು ಎಲ್ಲಮ್ಮ ಹೋಗ್ತಾ ಇದ್ದೀಯಾ? ಅತ್ತೆ, ಏನಾದ್ರೂ ನಾವು ಮನುಷ್ಯರು, ನಮ್ಮ ಒಳಗೆ ಮನುಷ್ಯತ್ವ ಅನ್ನೋದು ಇನ್ನೂ ಇದೆ. ಅವಳಿಗೇನೋ ಹಣದ ಗರ್ವ, ಆದ್ರೆ ನಾವಾಗೆ ಇರ್ಲಿಕ್ಕಾಗಲ್ಲಲ್ವಾ? ಅವಳ ಹಣದ ಆಸೆಗೋಸ್ಕರ ಏನು ನಾನು ಹೋಗ್ತಾ ಇಲ್ಲ. ನಿಜವಾಗ್ಲೂ ನಿಂದು ಒಳ್ಳೆ ಮನಸ್ಸಮ್ಮ, ಹೋಗಮ್ಮ ಹೋಗು, ಹೋಗಿ ನಿನ್ನ ಅಕ್ಕನನ್ನು ಕಾಪಾಡಮ್ಮ. ಹೀಗೆ ಪಾರ್ವತಿ ಹೇಳಿದಾಗ ಕವಿತಾ ಮನೆಯೊಳಗೆ ಹೋದ್ಲು. ಅಲ್ಲಿ ವಸ್ತುಗಳ ನಡುವೆ ಸಿಕ್ಕಾಕೊಂಡಿರುವ ಕೀರ್ತನನನ್ನು ನೋಡಿ, ವಸ್ತುಗಳನ್ನೆಲ್ಲ ಸೈಡಿಗೆ ಇಟ್ಟು ಕೀರ್ತನನನ್ನು ನೋಡಿ, ಬಾ ನನ್ ಕೈ ಇಟ್ಕೋ, ಅತ್ತಿ ಮೇಲೆ ಬಾ.
ಹಬ್ಬಬ್ಬಬ್ಬ, ನೀನು ನೋಡದಷ್ಟು ಹಣ ಕೊಡ್ತೀನಿ ಕಣೆ. ಹಣಕ್ಕೋಸ್ಕರ ತಾನೇ ನನ್ನ ಕಾಪಾಡ್ಲಿಕ್ಕೆ ಬಂದಿದೀಯಾ? ಸರಿ ಸರಿ, ನಿನಗೆ ಕೈ ತುಂಬಾ ಹಣ ಕೊಡ್ತೀನಿ. ಆ ಹಣವನ್ನು ಇಟ್ಕೊಂಡು ಮನೆಗೆ ಬೇಕಾದ ವಸ್ತುಗಳನ್ನ ತಗೋ, ಹಾಗೇನೆ ಚೆನ್ನಾಗಿ ಹಬ್ಬ ಮಾಡು. ನಿನಗೆ ತುಂಬಾ ಹಣ ಕೊಡ್ತೀನಿ. ಆ ಮಾತನ್ನು ಕೇಳಿ ಕವಿತನಿಗೆ ತುಂಬಾ ಕೋಪ ಬಂತು. ಕೀರ್ತನನ ಕೆನ್ನೆಗೆ ಬಾರ್ಸಿದ್ಲು. ಚೀಚಿ, ನೀನೆಲ್ಲ ಒಂದ್ ಹೆಂಗ್ಸಾನೆ? ಹೀಗೆ ಪ್ರಾಣ ಭಯದಿಂದ ಒದ್ದಾಡ್ತಾ ಇದ್ದೀಯ ಅಂತ ನಿನ್ನ ಬಂದು ಕಾಪಾಡಕ್ಕೆ ನೋಡಿದ್ರೆ ಹಣ ಕೊಡ್ತೀನಿ ಅಂತ ಪುನಃ ಹಣದ ಅಹಂಕಾರವನ್ನು ನನ್ ಜೊತೆನೇ ತೋರಿಸ್ತಾ ಇದ್ದೀಯಾ? ಸಾಯುವಾಗನೂ ನಿನ್ಗೆ ಅಹಂಕಾರ ಕಡಿಮೆ ಆಗಿಲ್ವಾ? ಬಾರೆ ಹೊರಗಡೆ. ಹೀಗೆ ಕವಿತಾ ಕೀರ್ತನನನ್ನು ಕಾಪಾಡಿಕೊಂಡು ಹೊರಗಡೆ ಕರ್ಕೊಂಬಂದ್ಲು. ಹೊರಗಡೆ ಬಂದ ನಂತರ ಕೀರ್ತನ ಕಣ್ಣೀರು ಹಾಕಿಕೊಂಡು ತನ್ನ ಅತ್ತೆ ಕಾಲಿಗೆ ಬಿದ್ಲು. ಅತ್ತೆ, ನನ್ನನ್ನು ಕ್ಷಮಿಸಿ ಅತ್ತೆ. ಹಣ ಇದೆ ಎನ್ನುವ ಗರ್ವದಿಂದ ನಾನು ನಿಮ್ಮನ್ನ ತುಂಬಾನೇ ಬೇಜಾರು ಮಾಡ್ಬಿಟ್ಟೆ. ನಿಮ್ಮೆಲ್ಲರಿಗೂ ತುಂಬಾ ಕಷ್ಟ ಕೊಟ್ಬಿಟ್ಟೆ. ನಾನು ಮಾಡಿದ್ದು ತಪ್ಪೆ. ನನ್ನನ್ನು ದಯವಿಟ್ಟು ಕ್ಷಮಿಸಿ ಅತ್ತೆ. ನೀನು ಕ್ಷಮೆ ಕೇಳಬೇಕಾಗಿದ್ದು, ಧನ್ಯವಾದ ಹೇಳಬೇಕಾಗಿದ್ದು ನನಗಲ್ಲಮ್ಮ. ನಿನ್ನ ಕೈಯಿಂದ ಏನೂ ಬೇಡ ಅಂತ ಏನನ್ನು ಬಯಸದೆ ನಿನ್ನನ್ನು ಕಾಪಾಡಿದ್ಲಲ್ವಾ ಕವಿತಾ, ಅವಳಿಗೇಳು. ಅವರ ಅತ್ತೆ ಹಾಗೆ ಹೇಳಿದಾಗ ಕೀರ್ತನ ಕವಿತನನ್ನು ನೋಡ್ಕೊಂಡು ಕಣ್ಣೀರಾಕಿದ್ಲು. ಕವಿತಾ, ನನ್ನನ್ನು ಕ್ಷಮಿಸೆ. ಹಣದ ದುರಂಕಾರದಿಂದ ನಿನ್ ಜೊತೆ ತುಂಬಾ ಕೇವಲವಾಗಿ ನಡ್ಕೊಂಡೆ. ನೀನು ತುಂಬಾ ಬಡವಿ ಅಂತ ಕೇವಲವಾಗಿ ಮಾತಾಡ್ಬಿಟ್ಟೆ. ಆದ್ರೆ ನೀನು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ದೆ ನನ್ನ ಕಾಪಾಡಿದೀಯ. ನಿನ್ನ ಋಣನ ಹೇಗೆ ತೀರ್ಸೋದು? ನನ್ ಕೈಯಲ್ಲಿ ಆದ ಋಣನ ನಿನ್ನಿಂದ ತೀರಿಸ್ಬೋದು. ನಾವು ಎಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿದ್ರೆ ಆ ಋಣ ತೀರುತ್ತೆ. ಕವಿತಾ ಹಾಗೆ ಹೇಳಿದಾಗ ಕೀರ್ತನ ಬೇಗ ಬಂದು ಕವಿತನನ್ನು ತಬ್ಬಿಕೊಂಡ್ಲು. ಹೀಗೆ ಮಳೆಯಲ್ಲಿ ಆ ಕುಟುಂಬ ಸಂತೋಷವಾಗಿತ್ತು. ಆ ನಂತರ ಆ ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ಬರದೆ ಎಲ್ಲರೂ ಒಗ್ಗಟ್ಟಿನಿಂದ ಜೀವನ ಮಾಡಿದ್ರು.